ಮಕ್ಕಳೇ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ. ಇಲ್ಲಿ ನಾವು ಏನ್ ಹರಡಿದ್ದೇವಿ? ಮರಳು. ಮರಳು ಅಂದ್ರೇನ? ಉಸುಕು. ಮನಿ ಕಟ್ಟಕ್ಕೆ ಯೂಸ್ ಮಾಡ್ತಾರಲ್ಲ, ಅದು ಉಸುಕನ್ನ ಹರಡಿದೇವಿ ಇಲ್ಲಿ. ಇದರಲ್ಲಿ ನಾನೀಗ ಸ್ವರಗಳನ್ನ ಬರಿತೇನೆ ಒಂದೊಂದಾಗಿ. ನೀವು ಅದನ್ನ ಗುರುತಿಸ್ಬೇಕು. ನಾ ಏನ್ ಬರಿತೇನೆ ಅದನ್ನ ನೀವು ಹೇಳ್ಬೇಕು. ಓಕೆ? ನಾ ಸೀರಿಯಲ್ ಆಗಿ ಬರೆಯೋಂಗಿಲ್ಲ. ನಾನು ಸ್ವರಗಳೊಳಗ ಒಮ್ಮೆ ಅಮ್ಮ ಬರಿಬಹುದು, ಒಮ್ಮೆ ಆ ಬರಿಬಹುದು. ನೀವು ಅದನ್ನ ಹೇಳ್ಬೇಕು. ಓಕೆ? ಏನದು? ಔ ಔಷಧ. ಇದ ಅಲ್ಲ, ನಾ ಏನ್ ಬರ್ದೆ ನೋಡ್ರಿ. ಓ ಓಟ. Very good. ಓ ಒಂಟೆ. ಅಮ್ಮಂಗಿ. Very good. ಶಾಣೆ ಬಿಡ ನೀವು, ಎಲ್ಲ ಹೇಳ್ತೀರಿ. ಅಮ್ಮಂಗಿ. ಈ ಸರಿ, ಇದು ಚಂದ ಆಗಲಿಲ್ಲ, ಇನ್ನೊಮ್ಮೆ ಬರೀಲ. ಈ ಈ ಈಚಲ. ಉ ಊಟ. Very good. ಏ ನೋಡಲೆ. ಇದು ಏನ? ಹಾ. ಈ. ಹಾ, ಈ ಈ ಚಲ ಬರ್ದ್ಬಿಟ್ಟೆ ನಾವು ಈಗ. ಈ ಇಲಿ. ಅವಲ್ಲದು. ಊಟ ಆಗೈತಿ. ಊ ಉರಗ. Very good. ನೋಡ್ರಿ, ಲಕ್ಷ್ಯ ಇಡ್ಬೇಕು. ನಾ ಯಾವ ಅಕ್ಷರ ಬರ್ದ ಅನ್ನೋದು ಹೇಳ್ಬೇಕು ನೀವು. ಊ ಉರಗ. ಯಾಕ ಶ್ವೇತಾ ಸುಮ್ಮನದಿಯಲ್ಲ? ಋಷಿ. ಇದು ಏನು? Very good. A ಏಣಿ. I Airavata.
ನೋಡಲೆ. ಎ ಎಲೆ. ಇವ್ರು ಏನ್ ಮಾತಾಡಕತ್ತಾರ? ನೀವು ನನ್ ಕಡೆ ಲಕ್ಷ್ಯ ಇಲ್ಲ ನಿಮ್ದ, ನಿಮ್ಗೆ ಸಂಬಂಧ ಇಲ್ಲ ಇದು. ಇವಾಗ ನಾ ಈ ಫಸ್ಟ್ನೇದಿಂದ ಹೇಳ್ರಿ, ಏನೇನ್ ಬರ್ದೆ ಅನ್ನೋದು. ಔ ಔಷಧ, ಓ ಓಟ.